ಈಗಂತೂ ಕರೆಂಟ್ದ ಮತ್ತು ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಈ ವಾರನ್ಯಾಗ. ಸ್ವಲ್ಪ ನೋಡಪ್ಪ, ನೀವು ಬೋರ್ ಹೊಡೆದು ಕೊಡೋ ವ್ಯವಸ್ಥೆ ಆಗ್ಬೇಕಾ. ಈ ಒಟ್ಟೆ ಒಂದು 2-3 ದಿವಸನಾಗ ಹೊಡಿಸ್ಬೇಕು ನೀವು.
2-3 ದಿವಸ ಸರ್ ಈಗ
ಸ್ವಲ್ಪ ಒಂದು ಸ್ವಲ್ಪ ಮನೆ ಸುತ್ತಮುತ್ತ ಸಮೀಪದಲ್ಲೇ ಹೊಡಿಸ್ಬೇಕು.
ಸಲ ಅವ್ರನ್ನ ಜೋರಿಸ್ ಮುಂದೆಲ್ಲ ತೋರಿಸ್ತಾರೆ ಅವ್ರಿಗೆ.
ನೀವು ಅವ್ರ ಒಂದು ಕೆಲಸ ಮಾಡಲಿ, ಬೋರ್ ಹೊಡ್ಲಿ, ಅದು ಮೋಟ್ರ್ ಕುಣಿಸ್ತಾರೆ, ಒಂದು ಅದಕ್ಕೊಂದು ಟ್ಯಾಂಕ್, ನಾ ಒಂದು ದೊಡ್ಡ ಟ್ಯಾಂಕ್ ಕುಣಿಸ್ಕೊಡ್ತೀನಿ. ಆಮೇಲೆ ಒಂದು ಕಂಬ ಎಳೆದು ಕೊಡ್ತಾರೋ, ನಿಮ್ಮ ಮನೆ ಸಮೀಪ ಐತಿ, ಕರೆಂಟ್ ಹುಕ್ ಹಾಕೊಂಡು ಕರೆಂಟ್ ಹಾಕೋರಿ. ಅದು ಮುಂದೆ ಮತ್ತೊಮ್ಮೆ ಬರ್ತದೆ, ಮತ್ತೆ ಹೋಗೋಣ.
ಮಾತ್ರ ರೀ 2000 ರೂಪಾಯಿ ಮಾತ್ರ ಬರತ್ತಾವ್ರಿ ನಮಗ್.
ಬರತ್ತಾವಲ್ಲ, ಅನುಕೂಲ ಆಗೈತಿ ನಿಮ್ಗೆ.
ಬರತ್ತಾವ್ರಿ. ಹಾ, ಆಗೇತ್ ಆಗೇತ್ರಿ.
2000 ಕುಡಿದ್ರೆ ಅನುಕೂಲ ಆಗೈತಿಲ್ಲ.
ಹಾ, ಆಗೇತ್ರಿ, ಬಂದಾವ್ರಿ.
ಮತ್ತೆ ಕೈ ಬಿಡಬೇಡ್ರಿ ಮುಂದೆ.
ಏ ಇಲ್ರಿ, ಬಿಡಂಗಿಲ್ರಿ. ನಮ್ಮನ್ ನೀವು ಬಿಡ್ಬೇಡ್ರಿ ಅಷ್ಟ ಅನ್ನೋದು.
ಮತ್ ನಾವ್ ಹೇಳ್ದಂಗ ಮತ್ ಮಾಡಿದಿಲ್ಲ.
ಹಿಂಗ್ ಮಾಡ್ರಿ.
ನಿಮ್ಗ ಕರೆಂಟ್ ಬಿಲ್ ಫ್ರೀ, ನಿಮ್ಗೆ ಕರೆಂಟ್ ಬಿಲ್ ಇಲ್ಲ ಬಿಡ, ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದೆವು, ಕರೆಂಟ್ ಬಿಲ್ ತುಂಬ್ಕೊಳಂಗಿಲ್ಲ. 2000 ರೂಪಾಯಿ ಕೊಡ್ತೀವಿ ಅಂದಿದೆವು.
ಹಾ ಹಾ
ಆಮೇಲೆ ಬಸ್ ಹಂಗ ತಿರುಗಿ ಇದನ್ನ ಮಾಡ್ತೀವಿ ಅಂತಂದಿದೆವು.
ಹಾ, ಬಿಟ್ಟಿಲ್ ಬಿಡ್ರಿ.
ಯಾವ ಬಿಟ್ಟಿದೀವಿ ಹೇಳು? ಮತ್ತ
ಮತ್ತೀಗ ಅಕ್ಕಿ ಬದಲ್ ಜೋಳ ಕೊಡತಾರ್ರಿ.
ಜೋಳ ಕೊಡತ್ತಿದೆವು.
ಮತ್ತ ಅಕ್ಕಿ ಬದಲ್ ರೊಕ್ಕನು ಕೊಟ್ರ, ಅದ್ನು.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸ್ತವಾಡ ಗ್ರಾಮದಲ್ಲಿರುವ ಗುಡ್ಡಟ್ಟಿ ತೋಟದ ಜನರು ಮೂಲಭೂತ ಸೌಕರ್ಯಗಳಾದ ನೀರು, ವಿದ್ಯುತ್ ಮತ್ತು ನಿವೇಶನಗಳಿಂದ ವಂಚಿತರಾಗಿದ್ದಾರೆ. ಈ ವಿಷಯ ಗಮನಕ್ಕೆ ಬಂದ ಕೂಡಲೇ ಕುಡಚಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣನವರ ಅವರು ಗುಡ್ಡಟ್ಟಿ ತೋಟಕ್ಕೆ ಭೇಟಿ ನೀಡಿ ಜನರ ಅಹವಾಲುಗಳನ್ನು ಸ್ವೀಕರಿಸಿದರು. ತಕ್ಷಣವೇ ಕಾರ್ಯಪ್ರವೃತ್ತರಾದ ಅವರು ನೀರಿನ ಮತ್ತು ವಿದ್ಯುತ್ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಸೂಚನೆ ನೀಡಿದರು. ಅಲ್ಲದೆ ನಿವೇಶನ ಇಲ್ಲದ ಕುಟುಂಬಗಳಿಗೆ ಆದಷ್ಟು ಬೇಗ ನಿವೇಶನ ಒದಗಿಸಿಕೊಡುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪುತ್ತಿವೆಯೇ ಎಂದು ಕೇಳಿದರು. ನೆರೆದಿದ್ದ ಜನರು ತಮಗೆ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ತಲುಪುತ್ತಿವೆ ಎಂದು ಉತ್ತರಿಸಿದರು. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ನೀಡುತ್ತೇವೆ ಎಂದು ಘೋಷಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರು, ಬ್ಲಾಕ್ ಮತ್ತು ಬೂತ್ ಮಟ್ಟದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಗಿರೀಶ್ ಕಾಂಬಳೆ, NEWS 9 Kannada, Raibag.